ಹುಲಿ ಸೆರೆ, ಶೌಚಾಲಯದಲ್ಲಿ ಅಡಗಿ ಕುಳಿತಿದ್ದಂಥ ವ್ಯಾಘ್ರ ಅರವಳಿಕೆ ಚುಚ್ಚುಮದ್ದು ನೀಡಿ ಸೆರೆ. ಶೌಚಾಲಯದಲ್ಲಿ ಅಡಗಿ ಕುಳಿತಿದ್ದ ಹುಲಿ ಸೆರೆಯಾಗಿದ್ದು, ನಂಜನಗೂಡು ತಾಲೂಕಿನ ಹೆಡಿಯಾಲ ಗ್ರಾಮದ ಸಮೀಪ ಇರುವಂತಹ ಈರೇಗೌಡನ ಹುಂಡಿ ಗ್ರಾಮದಲ್ಲಿ ಸೆರೆಯಾಗಿದೆ. ಈರೇಗೌಡನ ಹುಂಡಿ ಗ್ರಾಮದ ರೈತರ ಜಮೀನಿನಲ್ಲಿ ಮಧ್ಯಾಹ್ನ 1 ಗಂಟೆಯ ವೇಳೆಯಲ್ಲಿ ಹುಲಿ ಕಾಣಿಸಿಕೊಂಡಿದ್ದು, ಸ್ಥಳೀಯರೊಬ್ಬರ ಮೊಬೈಲ್ನಲ್ಲಿ ಹುಲಿ ದೃಶ್ಯ ಸೆರೆಯಾಗಿತ್ತು. ಮಾಹಿತಿ ಅರಿತ ಶಾಸಕ ದರ್ಶನ್ ಸ್ಥಳಕ್ಕೆ ಭೇಟಿ ನೀಡಿ ಅರಣ್ಯ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿ ಹುಲಿಯನ್ನೇ ಸೆರೆ ಹಿಡಿಯುವಂತೆ ಸೂಚನೆಯನ್ನು ನೀಡಿದರು. ಇದು ಸಾಕಾನೆಗಳ ನೆರವಿನಿಂದಾಗಿ ಹುಲಿ ಸೆರೆ ಕಾರ್ಯಾಚರಣೆ ಆರಂಭವಾಗಿದ್ದು, ಸಂಜೆ ವೇಳೆಯಲ್ಲಿ ಸಾಕಾನೆಗಳ ಕಣ್ತಪ್ಪಿಸಿ ಹುಲಿರಾಯ ಎಸ್ಕೇಪ್ ಆಗಿದ್ದ. ಪಕ್ಕದಲ್ಲಿರುವಂತಹ ಅಂಜನಾಪುರ ಗ್ರಾಮದ ಮನೆಯೊಂದರ ಶೌಚಾಲಯದಲ್ಲಿ ಅಡಗಿದ್ದ ವ್ಯಾಘ್ರನನ್ನ ಅರವಳಿಕೆ ಚುಚ್ಚುಮದ್ದು ನೀಡಿ ಸೆರೆ ಹಿಡಿಯಲಾಗಿದೆ. ಹುಲಿ ಎಡಗಾಲಿಗೆ ಪೆಟ್ಟು ಬಿದ್ದು ಬೇಟೆಯಾಡಲು ಸಾಧ್ಯವಾಗದೆ ಬಂದಿದೆ ಅಂತ ಹೇಳಲಾಗಿದ್ದು, ಚಿಕಿತ್ಸೆಗಂತ ಓಂಕಾರ ಅರಣ್ಯ ಕಚೇರಿಗೆ ಸೆರೆಯಾದ ಹುಲಿ ರವಾನಿಸಲಾಗಿದೆ. ಹುಲಿ ಸೆರೆಯಿಂದಾಗಿ ಹಿರೇಗೌಡನ ಹುಂಡಿ, ಅಂಜನಾಪುರ ಮತ್ತು ಹೆಡಿಯಾಲ್ ಸುತ್ತಮುತ್ತಲ ಗ್ರಾಮಸ್ಥರು ನಿಟ್ಟುಸಿರು ಬಿಟ್ಟಂತಾಗಿದೆ.